ನೋಡಿ, ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಇಲಾಖೆ ಶಾಕ್ ಅನ್ನ ಕೊಟ್ಟಿದೆ. ಏನ್ ಶಾಕಪ್ಪ ಹಾಗಾದ್ರೆ? ದ್ವಿತೀಯ ಪಿಯುಸಿ ಪರೀಕ್ಷಾ ಶುಲ್ಕವನ್ನ ಹೆಚ್ಚಳ ಮಾಡೋದಕ್ಕೆ ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ. ಶಿಕ್ಷಣ ಇಲಾಖೆ ನಿರ್ಧಾರಕ್ಕೆ ವಿದ್ಯಾರ್ಥಿಗಳು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪರೀಕ್ಷಾ ಶುಲ್ಕ ನಾನೂರು ರೂಪಾಯಿ ಸಂಗ್ರಹವನ್ನ ಮಾಡ್ತಿದ್ರು. ಆದ್ರೆ ಈಗ ಹೆಚ್ಚುವರಿಯಾಗಿ ಪ್ರತಿ ವಿದ್ಯಾರ್ಥಿಗೆ ಇನ್ನೂರ ಎಪ್ಪತ್ತೈದು ರೂಪಾಯಿ ಹಣ ಸಂಗ್ರಹ ಮಾಡಲಾಗ್ತಾ ಇದೆ. ಇನ್ನೂರ ಎಪ್ಪತ್ತೈದು ಪ್ಲಸ್ ನಾನೂರು ಆರ್ನೂರ ಎಪ್ಪತ್ತೈದು ರೂಪಾಯಿ ಹಣವನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಪ್ರತಿ ವಿದ್ಯಾರ್ಥಿ ಪರೀಕ್ಷೆಗೆ ಆರ್ನೂರ ಎಪ್ಪತ್ತೈದು ರೂಪಾಯಿ ಖರ್ಚನ್ನ ಮಾಡಬೇಕಾಗಿದೆ. ಒಂದು ಕಡೆ ಡೊನೇಷನ್ ಅಂತಾರೆ, school bag, books, uniform, blah blah ಎಲ್ಲ ವಿದ್ಯಾರ್ಥಿಗಳ ಮೇಲೆ. ಈಗ ನೋಡಿದ್ರೆ ಮತ್ತೆ ಪರೀಕ್ಷಾ ಶುಲ್ಕವನ್ನು ಕೂಡ ಇನ್ನೂರ ಎಪ್ಪತ್ತೈದು ರೂಪಾಯಿ, ಐವತ್ತು ರೂಪಾಯಿ ಅಲ್ಲ, ನೂರು ರೂಪಾಯಿ ಅಲ್ಲ, ಇನ್ನೂರ ಎಪ್ಪತ್ತೈದು ರೂಪಾಯಿ ಒಂದೇ ಸರಿ ವಿದ್ಯಾರ್ಥಿಗಳ ತಲೆ ಮೇಲೆ ಹಾಕಿದ್ರೆ ತಂದೆ ತಾಯಿಗಳಿಗೆ ಹೊರೆ ಆಗೋದಿಲ್ವಾ? ಏಕಾಏಕಿ ಈ ರೀತಿ ಪರೀಕ್ಷಾ ಶುಲ್ಕ ಏರಿಕೆ ಮಾಡಿದ್ದಾದ್ರೂ ಯಾಕೆ? ಏನು ಏನಾಗೋಯ್ತು ಅಂತದ್ದು? ಅದೇ ಅದೇ ಪೇಪರ್ ತಾನೇ ಕೊಡ್ತಾ ಇರೋದು, ಅದೇ ಕ್ವಶನ್ ಪೇಪರ್ ತಾನೇ ಕೊಡ್ತಾ ಇರೋದು, ಇದರಲ್ಲಿ ಅಂಥದ್ದೇನು ಬಳವೆ ಬದಲಾವಣೆ ಆಗೋಯ್ತು? ಏನಾದ್ರೂ ಪೆನ್ ಏನಾದ್ರೂ ಬಾಲ್ ಪೆನ್ ಕೊಡ್ತಾ ಇದ್ದೀರಾ ಅಥವಾ ಪೇಪರ್ ಏನಾದ್ರೂ ಬೇರೆ ಕೊಡ್ತಾ ಇದ್ದೀರಾ? ಯಾತಕ್ಕಾಗಿ ಇನ್ನೂರ ಎಪ್ಪತ್ತೈದು ರೂಪಾಯಿ ಹಣ ಸಂಗ್ರಹ ಮಾಡ್ತಾ ಇದ್ದೀರಾ ಹೆಚ್ಚುವರಿಯಾಗಿ? ಈಗ ಒಬ್ಬೊಬ್ಬ ವಿದ್ಯಾರ್ಥಿ ಇನ್ನೂರ ಎಪ್ಪತ್ತೈದು ರೂಪಾಯಿ, ಮುನ್ನೂರು ರೂಪಾಯಿ ಅಂತಾನೆ ಅನ್ಕೊಳ್ಳೋಣ. ನೂರಾರು ವಿದ್ಯಾರ್ಥಿಗಳು, ಸಾವಿರಾರು ವಿದ್ಯಾರ್ಥಿಗಳು, ಲಕ್ಷಾಂತರ ವಿದ್ಯಾರ್ಥಿಗಳು ಈಗ ಪರೀಕ್ಷಾ ಶುಲ್ಕವನ್ನ ಹೆಚ್ಚುವರಿಯಾಗಿ ನಿಮಗೆ ಕೊಟ್ರೆ ನೀವು ಲೂಟಿ ಮಾಡ್ದಂಗೆ ತಾನೇ ಅರ್ಥ. ಲೂಟಿ ಅಲ್ಲದೆ ಇನ್ನೇನು? ಏಕಾಏಕಿ ಹೆಚ್ಚುವರಿಯಾಗಿ ಪರೀಕ್ಷಾ ಶುಲ್ಕವನ್ನ ಏರಿಕೆ ಮಾಡಿದ್ದಾದ್ರೂ ಯಾಕೆ? ವ್ಯಾಲ್ಯೂಯಬಲ್ ರೀಸನ್ ಬೇಕು. ತಂದೆ ತಾಯಿಗಳು ಈಗ ಹಗಲು ರಾತ್ರಿ ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದಾರೆ. ಮಕ್ಕಳು ಮಾಡ್ಕೊಳಕೇನೆ ಯೋಚನೆ ಮಾಡ್ತಿದ್ದಾರೆ. ಮಕ್ಕಳು ಮಾಡ್ಕೊಳಕ್ಕೆ ಅವ್ರಿಗೆ ಡೊನೇಷನ್ ಕಟ್ಟೋದು, ಸ್ಕೂಲೇ ಕಣ್ಮುಂದೆ ಬಂದ್ಬಿಡುತ್ತೆ. ಲಕ್ಷಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಡೊನೇಷನ್ನೇ ಆಗ್ತಾ ಇದೆ. ಗೌರ್ಮೆಂಟ್ ಸ್ಕೂಲ್ಗೆ ಹಾಕೋಣ ಅಂದ್ರೆ ನೆಟ್ಟು ವ್ಯವಸ್ಥೆ ಇಲ್ಲ ಅಂತಾರೆ. ಪ್ರೈವೇಟ್ ಸ್ಕೂಲ್ಗೆ ಹಾಕೋಣ ಅಂದ್ರೆ ನಾವೇ ಅವ್ಯವಸ್ಥೆಗೆ ಆಗ್ಬಿಡ್ತೀವಿ, ಬೇಡ್ಕೊಂಡ್ ತಿನ್ನೋ ಪರಿಸ್ಥಿತಿಗೆ ಬಂದ್ಬಿಡ್ತೀವಿ ಏನಾದ್ರೂ ಪ್ರೈವೇಟ್ ಸ್ಕೂಲ್ಗಳಿಗೆ ಹಾಕಿದ್ರೆ. ಹಂಗೆ ಆಗಿದೆ ಲಕ್ಷಾಂತರ ತಂದೆ ತಾಯಿಗಳ ಪರಿಸ್ಥಿತಿ. ದಿನ ಬೆಳಗಾದ್ರೆ ಆಫೀಸ್ಗೆ ಹೋಗು ಮನೆಗೆ ಬಾ, ಆಫೀಸ್ಗೆ ಹೋಗು ಮನೆಗೆ ಬಾ. ತಿಂಗಳಾದ್ರೆ ತಂದೆ ತಾಯಿ ಇಬ್ರು ಕೂಡ ಈ ಮಕ್ಕಳ ಡೊನೇಷನ್ ಫೀಸ್ಗೇನೆ ಹೆಣಗಾಡುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನೋಡಿ, ಸರ್ಕಾರಕ್ಕೇನೋ ಸವಾಲಿದೆಯಂತೆ. ಏನ್ ಸವಾಲ್ ನೋಡೇ ಬಿಡೋಣ. ಪಿಯುಸಿ ಮೌಲ್ಯ ಮಾಪಕರ ಸಂಭಾವನೆ ವಿಳಂಬ ಆಗ್ತಾ ಇದೆಯಂತೆ. ಸರ್ಕಾರ ಯಾಕಿರೋದು, ಯಾಕೆ ವಿಳಂಬ ಮಾಡ್ಬೇಕು? ಇರೋ ಸಂಬಳನ ಕೊಡಿ. ನೀವು ಐದ್ ಗ್ಯಾರಂಟಿ ಕೊಟ್ಬಿಟ್ಟು ವಿಳಂಬ ಮಾಡಿದ್ರೆ ಅನ್ನಭಾಗ್ಯ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ, ಶಕ್ತಿ ಯೋಜನೆ ಅಂತ ಅದಕ್ಕೆ ಅರವತ್ ಸಾವಿರ ಕೋಟಿ ಹಾಕ್ತಾ ಇದ್ದೀರಾ. ಅಲ್ಲಿ ಕೊಟ್ಟು ಇಲ್ಲಿ ಕಿತ್ಕೊಳ್ಳುವಂತ ಕೆಲಸ ಯಾಕೆ? ಇಷ್ಟು ದಿನ ಮದ್ಯಪಾನದ ಬೆಲೆ ಏರಿಕೆ, ಹಾಲಿನ ಬೆಲೆ ಏರಿಕೆ, ಪೆಟ್ರೋಲ್ ದರ ಏರಿಕೆ, ಡೀಸೆಲ್ ದರ ಏರಿಕೆ, ಯಾವ್ದ್ರ ಮೇಲೆ ಬಿಟ್ಟಿದೆ ಹಾಗಾದ್ರೆ ಬೆಲೆ ಏರಿಕೆ? ಎಲ್ಲಾದ್ರ ಮೇಲೂ ಬೆಲೆ ಏರಿಕೆ ಆಯ್ತು. ಈಗ ಪಿಯುಸಿ ಮೌಲ್ಯ ಮಾಪಕರ ಸಂಭಾವನೆ ವಿಳಂಬ ಆಗ್ತಾ ಇದೆಯಂತೆ, ಅವ್ರಿಗೆ ಸಂಬಳ ಕೊಡೋದಕ್ಕೆ ಡಿಲೇ ಆಗ್ತಾ ಇದೆಯಂತೆ. ಶಿಕ್ಷಕರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಂಭಾವನೆ ಸಂದಾಯ ಆಗ್ಲಿಲ್ಲ. ನಾಚಿಕೆ ಆಗ್ಬೇಕು ಇದನ್ನ ಹೇಳಕ್ಕೆ, ಸಂದಾಯನೇ ಆಗಿಲ್ಲಂತೆ. ಏನ್ ಮಾಡ್ತಿದೆ ಹಾಗಾದ್ರೆ ಸರ್ಕಾರ? ಶಿಕ್ಷಣ ಸಚಿವರೇ ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರವರೆಗೂ ಕೂಡ ಶಿಕ್ಷಕರಿಗೆ ಸಂಬಳನೇ ಕೊಟ್ಟಿಲ್ವಂತೆ. ನೀವು ಆರಾಮಾಗಿ ನಗ್ನಗ್ತಾ ಏನು ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ಬಿಹೇವ್ ಮಾಡ್ತಾ ಇದ್ದೀರಾ. ನೋಡಿ, ಶಿಕ್ಷಣ ಇಲಾಖೆಗೆ ತೊಂಬತ್ತೇಳು ಪಾಯಿಂಟ್ ಐವತ್ತು ಕೋಟಿ ಹಣ ಹೆಚ್ಚುವರಿ ಆಗಿದೆ. ಹ್ಮ್ ಹಣ ನೀಡುವಂತೆ ಸರ್ಕಾರಕ್ಕೆ ಇಲಾಖೆ ಮನವಿಯನ್ನ ಮಾಡಿದ್ರು ಕೂಡ ನೋ ಯೂಸ್. ಶಿಕ್ಷಣ ಇಲಾಖೆ ಬಿಡುಗಡೆ ಮಾಡಿದ್ದು ಎಪ್ಪತ್ತೆಂಟು ಕೋಟಿ ರೂಪಾಯಿ ಮಾತ್ರ ಅಂತೆ. ಆ ಇನ್ನ ಇಪ್ಪತ್ತು ಕೋಟಿ ರಿಲೀಸ್ ಮಾಡಿಲ್ಲ. ಬಹುತೇಕ ಮೌಲ್ಯಮಾಪಕರ ಪರಿಸ್ಥಿತಿ ಅತಂತ್ರ ಆಗೋಗ್ಬಿಟ್ಟಿದೆ. ಹೀಗಾಗಿ ವಿದ್ಯಾರ್ಥಿಗಳ ಬಳಿ ಹೆಚ್ಚುವರಿ ಶುಲ್ಕ ಸಂಗ್ರಹಕ್ಕೆ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಅಂದ್ರೆ ಈ ಬಡವನ್ ಸಿಟ್ಟು ದವಡೆಗ್ ಮೂಲ ಅನ್ನೋಂಗಾಯ್ತು. ನಿಮಗ್ ಸಂಬಳ ಕೊಡಕ್ ಆಗಿಲ್ಲ ಅಂತಂದ್ರೆ ನೀವು ನೀವು ಬಡ್ದಾಡ್ಕೊಳ್ಳಿ. ಗಂಡ ಹೆಂಡತಿ ನಡುವೆ ಕೂಸ್ ಬಡವಾಯ್ತು ಅಂತ ಇದಂಗೆ ನಿಮಗ್ ಸಂಬಳ ಕೊಡೋದಕ್ಕಾಗೋದಿಲ್ಲ, ಇಪ್ಪತ್ತು ಕೋಟಿ ರೂಪಾಯಿ ಫಂಡ್ ರಿಲೀಸ್ ಆಗಿಲ್ಲ, ಅದು ನಿಮ್ಮ ಪ್ರಾಬ್ಲಮ್. ಏಕಾಏಕಿ ವಿದ್ಯಾರ್ಥಿಗಳ ಶುಲ್ಕದ ಮೇಲೆ ಪರೀಕ್ಷಾ ಶುಲ್ಕ ದರ ಏರಿಕೆ ಮಾಡೋದು ನಿಜಕ್ಕೂ ಕೂಡ ಇದು ಅಸಂಬದ್ಧ. ಎಲ್ಲಿಗೆ ಹೋಗ್ಬೇಕು ತಂದೆ ತಾಯಿಗಳು? ಎಲ್ಲಿಗ್ರಿ ಹೋಗ್ಬೇಕು? ಇನ್ನೂರ ಎಪ್ಪತ್ತೈದು ರೂಪಾಯಿ ನಿಮಗೇನು ಕೊಟ್ಬಿಡಿ ಆಗ್ಬಿಡುತ್ತೆ ಅಂತೀರಾ. ಅದೇ ಇನ್ನೂರ ಎಪ್ಪತ್ತೈದು ರೂಪಾಯಿ ಕೊಡೋದಕ್ಕೆ ಒಬ್ಬ ಬಡವ ಎಷ್ಟು ಕಷ್ಟ ಪಡ್ಬೇಕು ಅಂತ ನಾವು ನೋಡಿದೀವಿ. ನಿಮ್ಮ ಹತ್ರನೇ ಅಷ್ಟು ಕೋಟಿ ಕೋಟಿ ಆಸ್ತಿ ಇದೆಯಲ್ಲ, ಕೊಡಿ. ನೂರಾರು ಕೋಟಿ ಲೂಟಿ ಹೊಡಿತಿರಲ್ಲ, ಕೊಡಿ. ಬ್ಲ್ಯಾಕ್ ಮನಿಗಳನ್ನ ಇಟ್ಕೊಂಡಿರ್ತಿರಲ್ಲ, ಕೊಡಿ. ಅದನ್ನ ಕೈ ಬಿಚ್ಚಲ್ಲ, ಬಡವ್ರ ಮೇಲೆ ಹಾಕ್ಬಿಡೋದು, ಇಂಥವುಗಳನ್ನ ಹುಡುಕಿ ಶುಲ್ಕ ಏರಿಕೆ ಮಾಡ್ಬಿಡೋದು. ಅಯ್ಯೋ.